ಶಾಸಕರು ಹಿರಿಯರು ಆಗಿರ್ತಕ್ಕಂಥ ಜಯಚಂದ್ರ ಅವರೇ ಹಾಗೂ ಕಿರಣ್ ಕುಮಾರ್ ಅವರೇ, ವೇದಿಕೆ ಮೇಲೆ ಅವರೇ ಹಾಗೂ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರುಗಳೇ, ಎಲ್ಲ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಅಧಿಕಾರಿ ಮಿತ್ರರೇ, ಸೇರಿರ್ತಕ್ಕಂಥ ಎಲ್ಲ ಆತ್ಮೀಯ ಸಾರ್ವಜನಿಕ ಬಂಧುಗಳೇ, ತಾಯಂದಿರೇ, ಪುಟಾಣಿ ಮಕ್ಕಳೇ, ಯುವಕ ಬಂಧುಗಳೇ, ಕಾರ್ಯಕ್ರಮವನ್ನ ಶುಕ್ರವಾರ ಮಾಡೋಣ ಅಂತ ಹೇಳ್ಬಿಟ್ಟು ಒಪ್ಕೊಂಡಿದ್ದು. ನಾವು ನೀರು ಹರಿಸಿದ ಮೇಲೆ, ಕೆರೆ ತುಂಬಿದ ಮೇಲೆ ಒಂದು ಅದ್ದೂರಿ ಆಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಮಾಡೋಣ ಅಂತ ನಾವೆಲ್ಲರೂ ಕೂಡ ಮಾತಾಡ್ಕೊಂಡಿದ್ದು. ಆದ್ರೆ ನಿನ್ನೆ ಸಾಹೇಬರು ಬರ್ತೀನಿ ಅಂತ ನನಗೆ ಫೋನ್ ಮಾಡಿದ್ರು. ನೀವೆಲ್ಲರೂ ಕೂಡ ಬಹುದಿನಗಳಿಂದ ಒತ್ತಾಯ ಮಾಡ್ತಿದ್ರಿ, ಅವ್ರನ್ನೆಲ್ಲ ಅವ್ರನ್ನೇ ಕರೆಸಿ ಅವ್ರ ಕಡೆಯಿಂದಲೇ ಗುದ್ದಲಿ ಪೂಜೆ ಮಾಡ್ತೀನಿ ಅಂತ ಒತ್ತಾಯ ಮಾಡ್ತಾ ಇದ್ರಿ. ಆದ್ರೆ ವಿಧಿವಶ ಹೆಂಗಿರುತ್ತೆ ಲೆಕ್ಕ ಹಾಕಿ ನಾವು ಅವ್ರನ್ನ ಬಿಟ್ಟು ಮಾಡಬೇಕು ಅಂತ ಹೇಳ್ಬಿಟ್ಟು ಕಾರ್ಯಕ್ರಮ ರೂಪಿಸಿದ್ದು. ಇಡೀ ತಾನಾಗಿ ಅವ್ರನ್ನೂ ಕೂಡ ಇಲ್ಲಿ ಕರ್ಕೊಂಡ್ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸತಕ್ಕಂತ ರೀತಿಯಲ್ಲಿ ಒಂದು ಸಂಕಲ್ಪವನ್ನ ಮಾಡಿಕೊಟ್ಟಿರ್ತಕ್ಕಂಥದ್ದು ಬಹುಶಃ ನಮ್ಮೆಲ್ಲರಿಗೂ ಕೂಡ ಸಂತೋಷ ತಂದಿದೆ ಅಂತ ನಾನು ಈ ಸಂದರ್ಭದಲ್ಲಿ ಭಾವಿಸ್ತೀನಿ. ವಿಶೇಷವಾಗಿ ಈ ಒಂದು ನೀರಾವರಿಗೋಸ್ಕರ ಸುಮಾರು ಜನ ಸುಮಾರು ಅದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷಗಳ ಕಾಲ ನಿರಂತರವಾಗಿ ಈ ಭಾಗದಲ್ಲಿ ಹೋರಾಟ ಮಾಡಿದ್ದೀರಾ. ನೀವೆಲ್ಲರೂ ಕೂಡ ಎರಡು ಬಾರಿ ಗ್ರಾಮ ಪಂಚಾಯಿತಿಯ ಚುನಾವಣೆಯನ್ನ ರದ್ದುಗೊಳಿಸಿ ಬಹಿಷ್ಕರಿಸಿ ನೀವು ಈ ಒಂದು ನೀರಾವರಿಗೋಸ್ಕರ ಹೋರಾಟ ಮಾಡಿರ್ತಕ್ಕಂಥದ್ದು. ಕಳೆದ ಬಾರಿ ನೀ ನೀರ್ ತರಲಿಲ್ಲ ಅಂತ ಈ ಭಾಗದಲ್ಲಿ ನನಗೆ ಕಡಿಮೆ ಓಟ್ ಹಾಕಿರ್ತಕ್ಕಂಥದ್ದು. ಸಾಮಾನ್ಯ ಆದ್ರೆ ಗೊತ್ತು, ನಿಮ್ಗೆಲ್ಲ ಗೊತ್ತು, ಇದೇ ಡಿ ಕೆ ಸಾಹೇಬರು ಹಿಂದೆ ಇದೇ ನೀರಾವರಿ ಸಚಿವರಾಗಿದ್ದಂತ ಸಂದರ್ಭದಲ್ಲಿ ಇಪ್ಪತ್ತಾರೂವರೆ ಕೋಟಿ ರೂಪಾಯಿಗಳಿಗೆ ಅನುಮೋದನೆ ಆಗಿ ಅದು ಕೂಡ ಟೆಂಡರ್ ಆಯಿತು. ಅದು ನಮ್ಮ ಸರ್ಕಾರ ಬಿದ್ದೋಯ್ತು. ಅವಾಗ ನಾನು ಕೂಡ ಸಚಿವನಾಗಿದ್ದೆ. ಆ ಸಂದರ್ಭದಲ್ಲಿ ಸರ್ಕಾರ ಬಿದ್ದೋಯ್ತು, ಮಧ್ಯದಲ್ಲಿ ಬಿಜೆಪಿ ಸರ್ಕಾರ ಬಂತು. ಆ ಹಂತದಲ್ಲಿ ಆ ಯೋಜನೆಯನ್ನ ಸ್ಟಾಪ್ ಆಗಿದ್ದಂಥದ್ದು. ಅದಾದ್ಮೇಲೆ ಬಹುಶಃ ಈ ಯೋಜನೆ ಪ್ರಾರಂಭ ಆಗಿದ್ದಂಥದ್ದು ಅಂದ್ರೆ ಸನ್ಮಾನ್ಯ ನಮ್ಮ ಜಯಚಂದ್ರ ಸಾಹೇಬ್ರಿಂದ ಇದು ಯೋಜನೆ ಪ್ರಾರಂಭ ಆಗಿರ್ತಕ್ಕಂಥದ್ದು. ನಾವು ಯಾವತ್ತೂ ಕೂಡ ಅವ್ರನ್ನ ಮರಿತಕ್ಕಂಥ ಕೆಲಸವನ್ನ ನಾವು ನೀವು ಮಾಡ್ತಕ್ಕಂಥದ್ದನ್ನ ಮಾಡಬಾರ್ದು. ಯಾಕಂದ್ರೆ ಅವರು ಮೊದಲನೇದಾಗಿ ಈ ಭಾಗಕ್ಕೆ ಕಿರಣ್ ಕುಮಾರ್ ಇರ್ಬೋದು, ಅವ್ರು ಇರ್ಬೋದು, ಇಬ್ರು ಸೇರಿ ಈ ಭಾಗಕ್ಕೆ ವಾಟರ್ ಅಲೋಕೇಶನ್ ಮಾಡಿಕೊಟ್ಟಿರ್ತಕ್ಕಂಥ ಕೀರ್ತಿ ಯಾರಿಗೂ ಇದೆ ಅಂದ್ರೆ ಸನ್ಮಾನ್ಯ ಜಯಚಂದ್ರ ಅವ್ರಿಗೆ ಮತ್ತೆ ಕಿರಣ್ ಕುಮಾರ್ ಅವ್ರಿಗೆ ಅದು ಸಲ್ಲಬೇಕಾಗುತ್ತೆ. ಅವ್ರು ಮೊದಲು ವಾಟರ್ ಅಲೋಕೇಶನ್ ಮಾಡಿದ್ರಿಂದ ನಾವು ಈ ಯೋಜನೆಯನ್ನ ಕೈಗೆತ್ತಿಕೊಳ್ಳಿಕ್ಕೆ ಅವಕಾಶ ಆಗಿತ್ತು ಅಂತಕ್ಕಂಥದ್ದು ನಾವು ಯಾವತ್ತೂ ಕೂಡ ಮರಿತಕ್ಕಂಥ ವಿಚಾರ ಅಲ್ಲ. ಕುಮಾರ್ ಅವರು ಮತ್ತೊಮ್ಮೆ ಉಪಮುಖ್ಯಮಂತ್ರಿ.
ಮುಖ್ಯಮಂತ್ರಿಗಳಾದ್ರು. ಉಪಮುಖ್ಯಮಂತ್ರಿಗಳಾದ್ಮೇಲೆ ಇವೆಲ್ಲರ ಒತ್ತಾಯದ ಮೇರೆಗೆ ನಾವು ಅದನ್ನ ಕಳೆದ ಬಾರಿ ಬಜೆಟ್ ನಲ್ಲೇ ಘೋಷಣೆ ಮಾಡುವ ಬಜೆಟ್ ನಲ್ಲೇ ಘೋಷಣೆ ಮಾಡಿದ್ರು ಕೂಡ ನೀವೆಲ್ಲ ನಂಬ್ತಿರ್ಲಿಲ್ಲ. ವಾಟ್ಸಪ್ ಅಲ್ಲಿ ಹಾಕೊಂಡು ಹರಿಯೋದು, ಇವ್ನು ಯಾಕೆ ಹೇಳೋನು, ಇವ್ನು ಸುಳ್ಳು ಹೇಳ್ತಾ ಅವ್ನೆ, ನಿಮ್ಗೆ ಹೆಂಗ್ ನಂಬ್ಸೋದು ಅಂದ್ರೆ ಪೂಜೆ ಮಾಡೋವರೆಗೂ ನಿಮ್ಗೆ ನಂಬಿಕೆ ಇಲ್ಲ ಅಲ್ವಾ? ಅಲ್ವಾ? ಹಂಗೆ ಈಗ ಏನು ಮಾಡಕ್ಕಾಗಲ್ಲ, ವಾಟ್ಸಪ್ ಯುಗ, ಎಲ್ಲ ಸುಳ್ಳು ಫೇಕ್ಗಳನ್ನೇ ನಾವು ಜಾಸ್ತಿ ನಂಬ್ತಕ್ಕಂಥದ್ದು, ಸುಳ್ಳುಗಳನ್ನೇ ಜಾಸ್ತಿ ನಂಬ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಮನೋಭಾವದಲ್ಲಿ ಇದು ಮನೆ ಮಾತಾಗಿದ್ದಂಥದ್ದು. ಯಾಕೆಂದ್ರೆ ಇಪ್ಪತ್ತೈದು ವರ್ಷ ನಿರಂತರವಾಗಿ ಈ ಭಾಗದಲ್ಲಿ ನೀವು ಹೋರಾಟ ಮಾಡಿದ್ದೀರ. ಈ ಭಾಗಕ್ಕೆ ಅಗತ್ಯವಾಗಿ ಬೇಕಾಗಿತ್ತು ನೀರು. ಆ ಕೆಲಸವನ್ನ ಡಿ ಕೆ ಶಿವಕುಮಾರ್ ಅವರು, ನಮ್ಮ ಮುಖ್ಯಮಂತ್ರಿ ಆಗ್ತಾ ಸಿದ್ದರಾಮಯ್ಯ ಅವರು ಸೇರಿ ಮಾಡಿಕೊಟ್ಟಿದ್ದಾರೆ. ಈ ಭಾಗದ ಜನ ನಾನು ಸೇರಿ ಯಾವತ್ತೂ ಕೂಡ ನಿಮ್ಗೆ ಚಿರುಣಿಯಾಗಿರ್ತೀವಿ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದ್ರ ಜೊತೆಯಲ್ಲಿ ನಮ್ಮಲ್ಲಿ ಇನ್ನೂ ಆಗ್ಬೇಕಾಗಿದೆ. ನಮ್ಮ ಎತ್ತಿನಹೊಳೆಯಲ್ಲಿ ನಮ್ಗೆ ವಾಟರ್ ಅಲೋಕೇಶನ್ ಆಗಿದೆ. ಈ ಭಾಗದಲ್ಲಿ ನಾನು ನಿಮ್ಗೆ ಬರ್ತಾ ಹೇಳ್ಕೊಂಡ್ ಬಂದೆ, ಈ ಭಾಗದಲ್ಲಿ ಇನ್ನೂ ಕೆಲವು ಕೆರೆಗಳಿಗೆ ನೀರು ಹರಿಸ್ತಕ್ಕಂಥ ಕೆಲಸವನ್ನ ನಾವು ಮಾಡ್ಬೇಕಾಯ್ತು. ಹೂವಿನ ಕಟ್ಟೆಗೆ ಮಾಡ್ಬೇಕಾಯ್ತೆ. ನಾವು ಹನ್ನೆರಡು ಒಂದು ಅಕ್ಯುಡೆಕ್ಟ್ ಕಟ್ಟಿದೀವಿ, ಅದಕ್ಕೆ ಅಲ್ಲೊಂದು ಪಿಕಪ್ ಕಟ್ಟಿದೀವಿ, ಅಲ್ಲಿ ದೊಡ್ಡ ಕೆರೆ ನಿಂತ ನೀರು ನಿಲ್ಲುತ್ತೆ. ಅಲ್ಲಿಗೆ ನೀವು ಎತ್ತಿನಹೊಳೆಯಿಂದ ನೀರು ಬಿಟ್ರೆ ಮಠ ಗಂಗಯ್ಯಪಾಳ್ಯಕ್ಕೆ ಅತಿ ಹೆಚ್ಚು ನೀರು ಬೇಗ ಬರ್ತಕ್ಕಂಥದ್ದು ಕೂಡ ಆಗುತ್ತೆ. ನಾನು ಮುಂದಿನ ದಿನಗಳಲ್ಲಿ ನಿಮ್ಗೆ ಎಲ್ಲ ಯಾವ್ಯಾವ್ದು ಎತ್ತಿನಹೊಳೆ ಪ್ರೋಗ್ರಾಮ್ ನಲ್ಲಿ ಸೇರ್ಬೇಕು ಅದನ್ನ ದಯಮಾಡಿ ಸೇರಿಸಿ ಈ ಭಾಗದ ಜನಕ್ಕೆ ಈ ಒಂದು ಸಾವಿರದ ಇನ್ನೂರು ಅಡಿಗೋಸ್ಕರ ಇನ್ನೂರು ಅಡಿಗೆ ಹೋಗಿ ಕುಡಿಯೋ ನೀರಿಗೆ ತೊಂದರೆ ಆಗಿರ್ತಕ್ಕಂಥದ್ದು. ಆ ಒಂದು ಕಾರಣಕ್ಕೆ ನಮ್ಗೆ ಹಾಗಲವಾಡಿ ಮತ್ತೆ ಚೇಳೂರು ಭಾಗ ಎರಡು ನಾವು ಹೇಮಾವತಿ ನೀರನ್ನ ಮತ್ತೆ ಎತ್ತಿನಹೊಳೆ ನೀರನ್ನ ಕೊಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ನೀರಾವರಿಯಿಂದ ವಂಚಿತವಾಗಿರ್ತಕ್ಕಂಥ ಇವೆರಡು ಹೋಬಳಿಗಳಿಗೆ ಮುಂದಿನ ದಿನಗಳಲ್ಲಿ ಹೆಚ್ಚು ಸಹಕಾರ ಕೊಟ್ಟು ನೀವು ನಮ್ಗೆ ನೀರಾವರಿಯನ್ನು ಒದಗಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಡಿ ಕೆ ಅವರಲ್ಲಿ ವಿನಂತಿ ಮಾಡ್ಕೊಂಡು ಈ ಒಂದು ಕಾಮಗಾರಿ ನಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಾ. ಮತ್ತೆ ನಮ್ಗೆ ಕಾಂಟ್ರಾಕ್ಟರ್ ಕೂಡ ಹೇಳಿದ್ದಾರೆ, ಮುಂದಿನ ವರ್ಷದಲ್ಲಿ ಒಂದು ವರ್ಷದಲ್ಲಿ ನಾನು ನೀರು ಬಿಡಿಸ್ಕೊಡ್ತಕ್ಕಂಥ ಕೆಲಸವನ್ನ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇಲ್ಲಿ ವರ್ಷಕ್ಕೆ ನೀವು ನಂಬಿ ಹಂಡ್ರೆಡ್ ಪರ್ಸೆಂಟ್ ನಿಮ್ಮ ಕೆರೆಗಳಿಗೆ ನೀರು ಕೊಡ್ತಕ್ಕಂಥ ಕೆಲಸವನ್ನ ಡಿ ಕೆ ಅವರ ನೇತೃತ್ವದಲ್ಲಿ ನಾವು ಮಾಡ್ತೀವಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಹೋರಾಟ ಮಾಡಿರ್ತಕ್ಕಂಥ ನಾನು ಬೇರೆ ಬೇರೆ ಕಾರ್ಯಕ್ರಮ ಇಟ್ಕೊಂಡಿದ್ದೆ. ಹೋರಾಟಗಾರರೆಲ್ಲ ಗುರುತಿಸಿ ಅವ್ರಿಗೊಂದು ಶಾಲು ಹಾಕಿ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡಬೇಕು ಅಂತ ಶನಿವಾರ ಮಾಡೋಣ ಅಂತ ಅನ್ಕೊಂಡಿದ್ದು. ನಿರೀಕ್ಷಿತವಾಗಿ ನೀವು ಕೂಡ ಒತ್ತಾಯ ಮಾಡ್ತಿದ್ರಿ, ಡಿ ಕೆ ಅವ್ರು ಕರೆಸಿ, ಡಿ ಕೆ ಅವ್ರು ಕರೆಸಿ ಅಂತ. ನಿನ್ನೆ ಸಾಯಂಕಾಲ ಆರು ಗಂಟೆಗೆ ಫಿಕ್ಸ್ ಆಗಿದ್ದಂಥದ್ದು. ಆ ಒಂದು ಕಾರಣಕ್ಕೆ ನಾವು ಆ ಕಾರ್ಯಕ್ರಮವನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಮುಂದಿನ ದಿನಗಳಲ್ಲಿ ಆ ಕಾರ್ಯಕ್ರಮವನ್ನು ಕೂಡ ಯಾರು ಹೋರಾಟಗಾರರಿದ್ದಾರೆ ಅವ್ರಿಗೂ ಕೂಡ ಸನ್ಮಾನ ಮಾಡ್ತಕ್ಕಂಥ ಕೆಲಸವನ್ನ ಮಾಡ್ತೀವಿ. ಈಗ ಬೇಗ ಈ ಒಂದು ಕಾರ್ಯಕ್ರಮವನ್ನು ನಾವು ಆಯೋಜನೆ ಮಾಡ್ಕೊಂಡಿರ್ತಕ್ಕಂಥದ್ದು, ಅದಕ್ಕೆ ಆ ಕಾರ್ಯಕ್ರಮ ಮಾಡ್ಲಿಕ್ಕೆ ಸಾಧ್ಯ ಆಗಿಲ್ಲ. ಈ ಒಂದು ಸಂದರ್ಭದಲ್ಲಿ ನಾನು ಮತ್ತೊಮ್ಮೆ ನಮ್ಮ ಜಯಚಂದ್ರ ಸಾಹೇಬರು ಬರೀ ಸಿರಾ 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 ಅಂತಾರೆ, ಇಲ್ಲಿರತಕ್ಕ ಇದು ಒಂದದು. ಈಗ ಬರೀ ಬಾಯ ಸಿರಾ ಅಂತಾರೆ. ನಮಗೂ ಒಂಚೂರು ಸಹಕಾರ ಕೊಡಿ. ನೀವು ನೀವೇ ಅಲೋಕೇಶನ್ ಮಾಡಿರ್ತಕ್ಕಂಥ ನೀರು ಇದನ್ನ ನಮ್ಮ ಭಾಗಕ್ಕೂ ಕೂಡ ಹರಿಲಿಕ್ಕೆ, ಸುಗಮವಾಗಿ ಹರಿಲಿಕ್ಕೆ ಜಯಚಂದ್ರ ಅವರವರ ಕೊಡುಗೆನೂ ಕೂಡ ಅಪಾರವಾಗಿದೆ. ಅವರು ಈ ಭಾಗದಲ್ಲಿ ಶಾಸಕರಾಗಿದ್ದಂತ ಸಂದರ್ಭದಲ್ಲಿ ಈ ಭಾಗದ ಕೆರೆಗಳಿಗೆ ನೀರು ಹರಿಸ್ತಕ್ಕಂಥ ಹೋರಾಟವನ್ನು ಕೂಡ ಅವ್ರು ಮಾಡಿದ್ರು. ಅವರ ಹೋರಾಟ ಪ್ರಾರಂಭ ಮಾಡಿದ್ರು. ಇದು ಪಿ ಕೆ ಅವರು ಬಂದು ಅದನ್ನ ಅಂತ್ಯ ಮಾಡಿ ನಿಮಗೆ ಎಲ್ಲರಿಗೂ ಕೂಡ ಒಂದು ಒಳ್ಳೆ ಕೆಲಸವನ್ನ ಮಾಡಿಕೊಟ್ಟಿದ್ದಾರೆ. ಮತ್ತೊಮ್ಮೆ ಮಗನಿಗೆ ನಾನು ಅವರಿಗೆ ತುಂಬ ಹೃದಯದ ಕೃತಜ್ಞತೆಯನ್ನ ಸಲ್ಲಿಸ್ತಾ ನಾನು ಮಾತು ಮುಗಿಸ್ತೀನಿ.